Welcome to new video guys. ಇವತ್ತೊಬ್ಬರು ಏನೋ ವರ್ಕ್ ಇದೆ ಅಂತ ಹೇಳಿದ್ರು, ಹೋಗ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತಂತ. ಗಾಯ್ಸ್, ಇಲ್ಲೇ ಇದೆ ನೋಡ್ಬೋದು, ಇಲ್ಲಿ ಒಂದು ಗೇಟ್ ಇದೆ. ಇಲ್ಲಿಂದ ಸಾವ್ಕಾರ ಮನೆ ಹೋಗಬೇಕು. ಇದೆ ಬ್ರಿಡ್ಜು ಗಾಯ್ಸ್. ಇದು ಇಲ್ಲೊಂದು ಬ್ರಿಡ್ಜ್ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಕೆಳಗಡೆ ನೀರು ತೋರಿಸ್ತೀನಿ, ನೋಡ್ಬೋದು ಇಲ್ಲಿದೆ ಗಾಯ್ಸ್. ಇಲ್ಲಿ ಬ್ರಿಡ್ಜ್ ಇದೆ ಗೈಸ್, ಕೆಳಗಡೆ ಪೈಪ್ ಹಾಕಿದ್ದಾರೆ ಗೈಸ್. ನೋಡಿ ಅಲ್ಲಿ ನೀರು ಹೋಗ್ತದೆ ಗಾಯ್ಸ್. ಇಲ್ಲಿ ಇಲ್ಲಿಂದ ನೀರು ಹೋಗ್ತದೆ, ಇಲ್ಲಿ ಪೈಪ್ ಹಾಕಿದ್ದಾರೆ ಎಷ್ಟು ಗೈಸ್. ತುಂಬ ಆಳ ಇದೆ ಅನ್ಸುತ್ತೆ, ಹೋಗ್ಲಿಕ್ಕೆ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಹೋಗ್ತೀನಿ ಗೈಸ್. ಇಲ್ಲೇ ಹೋಗ್ಬೇಕು. ಇದೆಲ್ಲ ಇಲ್ಲಿ ಬೀಳ್ತಿದೆ ಮೇಲ್ಗಡೆ, ಮೇಲ್ಗಡೆಯಿಂದ ಬಂದು ಬೀಳ್ತದೆ ನೀರು. ಪೈಪ್ ಹಾಕಿದ್ದಾರೆ, ಒಂದು ಒಂದು ಪೈಪ್ ಹಾಕಿದಾರ ಬಂದು ಆಯ್ತು, ಹೋಗ್ತೀನಿ. ಆಯ್ತು ಆಯ್ತು, ಇವಾಗ ಇಲ್ಲೇ ಹೋಗ್ಬೇಕು. ಇದೇ ರೋಡು, ಇದೇ ರೋಡಲ್ಲಿ ಹೋಗ್ತೀನಿ. ಕೆಲಸ ಇದೆ ಅಂದರು, ಅದಕ್ಕೆ ಹೋಗ್ತಿದ್ದೀನಿ. ಸಾವ್ಕಾರ ಏನೋ ಕೆಲಸ ಇದೆ ಅಂದಿದ್ರ, ಈಗ ಇವತ್ತು ಹೋಗ್ತಿದ್ದೀನಿ. ನೋಡ್ಬೋದು ಹೇಗೆ ರೋಡು ತುಂಬ ಹಾಳಾಗಿದೆ, ಲೋಕಲ್ ರೋಡು ಗಾಯ್ಸ್. ನೋಡಿ ಹೇಗಿದೆ ಅಂತ ಗಾಯ್ಸ್ ನೋಡ್ಬೋದು. ಇದೇ ಇಲ್ಲೇ ಏನೋ ಕೆಲಸ ಇದೆ ಅಂತ ಹೇಳಿದ್ರು ನಿನ್ನೆ, ಅದಕ್ಕೆ ಬಂದಿದ್ದೆ. ಗದ್ದೆ ನೋಡಿ ಗಾಯ್ಸ್ ಹೇಗಿದೆ ಅಂತ.
ಗದ್ದೆ ಎಲ್ಲ ಹೂಡಿದ್ದಾರೆ. ಗಾಯ್ಸ್, ಕೆಲಸ ಇತ್ತು ಅಂತ ಹೇಳಿದ್ರ ಇವ್ರು ನೋಡಿದ್ರೆ ಬೇರೆ ಯಾರೋ ಬಂದರು, ಅವ್ರ ಹತ್ರ ಮಾಡಿಸಿದೆ ಅಂತ ಹೇಳ್ಬಿಟ್ರು. ಈಗ ಈಗ ಸುಮ್ಮನೆ ಬಂದೆ ಅಂತ ಇವಾಗ ಮತ್ತೆ ಮನೆಗೆ ಹೋಗೋ ಸುಮ್ಮನೆ ನೋಡೋಣ ಸ್ವಲ್ಪ ತಿರುಗಿ. ಗಾಯ್ಸ್ ನೋಡಿ, ಗದ್ದೆಯಲ್ಲಿ ಹುಲ್ಲು ಹೇಗೆ ಬೆಳೆದಿದೆ ಅಂತ. ಇದು ಹೂಡಬೇಕು, ಟಿಲ್ಲರ್ ತೊಗೊಬಂದು ಹೂಡ್ಬೇಕು. ಇದು ಯಾವಾಗ ಹೂಡ್ತಾರೇನೋ. ಗೈಸ್ ಅಲ್ಲಿ ನೋಡಿ, ಅದೊಂದು ಹೂಡಿದ್ದಾರೆ ಹಾಗೆ ಹಾಕ್ಲಿಕ್ಕೆ. ಗೈಸ್ ಇವೆಲ್ಲ ಹೂಡುತ್ತೆ, ಹೂಡಬೇಕು, ಯಾವಾಗ ಹೂಡ್ತಾರೇನೋ ಗೊತ್ತಿಲ್ಲ. ಕೆಲಸ ಎಲ್ಲ ಮುಗಿಯಿತು, ಏನು ಕೆಲಸ ಇಲ್ಲ ಅಂದರು. ಇವಾಗ ಹೋಗೋದೆ ಮನೆಗೆ ಹೋಗೋದು. ಪೇರ್ಲೆ ಹಣ್ಣಾಗಿದೆ ಅಂತ ನೋಡಿಕೊಂಡು ಮನೆಗೆ ಹೋಗೋದು ಇವಾಗ. ಗಾಯ್ಸ್ ಈ ಪೇರ್ಲೆ ಮರದಲ್ಲೂ ಏನೂ ಇಲ್ಲ, ಹಣ್ಣಿಲ್ಲ. ಅದಕ್ಕೆ ಮತ್ತೆ ಕೆಳಗೆ ಹೊರಟೆ, ಏನೂ ಇಲ್ಲ. ಮಂಗ ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟಿದ್ದಾವೆ. ನಾಯಿನೂ ಬೆರೆಸ್ತಿಲ್ಲ ಯಾಕೋ. ಇಲ್ಲಿ ನೋಡಿ ನೀರು ಹೇಗೆ ಬಿದ್ದಿದೆ ಅಂತ. ಗೈಸ್ ನೋಡ್ಬೋದು, ಸಾಹುಕಾರ ಮನೆಯಲ್ಲಿ ಏನೋ ಹೂ ಬಿಟ್ಟಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೂವು ಗೈಸ್ ಚೆನ್ನಾಗಿದೆ. ಚಿಟ್ಟೆ ಎಲ್ಲ ಬಂದಿದೆ ಗೈಸ್ ನೋಡಿ, ಒಂದು ಚಿಟ್ಟೆ ಇದೆ. ಹತ್ರ ಹೋದರೆ ಹಾರೋಗ್ ಹಾರೋಗ್ತದೆ, ಅದಕ್ಕಾಗಿ ಇಲ್ಲೇ ವಿಡಿಯೋ ಮಾಡ್ತೀವಿ. ಗಾಯ್ಸ್ ಇದೇ ಹಲಸಿನ ಮರ. ಗಾಯ್ಸ್ ಇಲ್ಲಿದೆ ನೋಡ್ಬೋದು, ಎರಡು ಕಾಯಿ ಇದೆ, ಹಣ್ಣಾಗಿಲ್ಲ ಅವು, ಅವತ್ತಷ್ಟೇ ನೋಡಿದ್ದು. ಗಾಯ್ಸ್ ಅಲ್ಲೊಂದಿದೆ, ಅಲ್ಲೊಂದು. ಗಾಯ್ಸ್ ಇವ್ರೇನೋ ಹಲಸಿನ ಹಣ್ಣು ಅವತ್ತು ಕೆಡಗಿದ್ದಿದೆ ಅಂದರು, ಅದನ್ನ ತಿನ್ಬೇಕೀಗ ಹೋಗಿ. ಹಣ್ಣಾಗಿದೆಯಾ ಏನೇನು?